ವೀಕ್ಷಕರೇ, ಜೀವನದಲ್ಲಿ ನಾನಾ ರೀತಿಯಲ್ಲಿ ಗೊಂದಲಗಳು, ಕಷ್ಟಗಳು, ನೋವುಗಳು ಮನುಷ್ಯನಿಗೆ ಬರ್ತಾ ಇರುತ್ತೆ. ಉದ್ಯೋಗ ಮಾಡುವಂತಹ ವಿಷಯದಲ್ಲಂತೂ ಅನೇಕ ಸಮಸ್ಯೆಗಳನ್ನ ನಾವು ಎದುರಿಸ್ತೀವಿ. ಉದ್ಯೋಗಂ ಪುರುಷ ಲಕ್ಷಣಂ ಅಂತಾರೆ. ಈಗ ಸ್ತ್ರೀಯರು ಯಾವುದಕ್ಕೂ ಕಡಿಮೆ ಇಲ್ಲ. ಸ್ಪರ್ಧಾತ್ಮಕ ಜಗತ್ತು ಓಡ್ತಾ ಇದೆ ಜೀವನ. ದಿನನಿತ್ಯ ಬೆಳಕಾದ್ರೆ ಹಣಕಾಸಿನ ಸಮಸ್ಯೆಗಳು, ಕೆಲಸದ ಸಮಸ್ಯೆಗಳು, ಜೀವನದ ಜಂಜಾಟಗಳು, ಒತ್ತಡಗಳು ಮನುಷ್ಯನನ್ನ ಬೆನ್ನು ಬಿಡ್ಲಾರ್ದೆ ಕಾಡ್ತಾ ಇರ್ತಕ್ಕಂಥದ್ದು. ಕೆಲವೊಬ್ಬರಿಗೆ ಹೀಗಾಗತ್ತೆ, ಕೆಲಸ ಇರುತ್ತೆ, ಕೆಲಸದಲ್ಲಿ ನೆಮ್ಮದಿ ಇರಲ್ಲ. ಇನ್ ಕೆಲವೊಬ್ಬರಿಗೆ ಕೆಲಸನೇ ಸಿಗಲ್ಲ. ಕೆಲವೊಬ್ಬರಿಗೆ ಏನಾಗುತ್ತೆ, ಇನ್ನೇನು ಓದು ಮುಗಿಸಿದೀನಿ, ನಾನು ಕೆಲ್ಸಕ್ಕೆ ಸೇರ್ಕೋಬೇಕು ಅಂತಂದ್ರೆ ಕೆಲಸ ಸಿಗಲ್ಲ. ಕೆಲವೊಬ್ಬರಿಗೆ ಎಲ್ಲ ಕೆಲಸ ಚೆನ್ನಾಗಿರುತ್ತೆ, ವರ್ಕರ್ಸ್ ಸರಿಯಾಗಿ ಕೆಲಸ ಮಾಡಲ್ಲ. ಇಲ್ಲ ಮೇಲಧಿಕಾರಿಗಳಿಂದ ಏನಾದರೂ ಒಂದು ತೊಂದರೆ ಬರುತ್ತೆ, ಅಥವಾ ಕೆಳವರ್ಗದ ಜನರಿಂದ ಕಾಲೆಳೆಯುವಂತ ಸಂದರ್ಭಗಳು ಬರ್ತವೆ. ಎಷ್ಟೇ ದುಡಿತಾ ಇದ್ರು ಎಷ್ಟೋ ಜನರಿಗೆ ಕೈಯಲ್ಲಿ ದುಡ್ಡೇನಿಲ್ಲಲ್ಲ, ಬರ್ತಾ ಇರುತ್ತೆ ದುಡ್ಡು, ಉಳಿಸ್ಕೊಳಕ್ಕಾಗಲ್ಲ. ಮತ್ತೆ ಕೆಲ್ಸಕ್ಕಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಬಹಳಷ್ಟು ಕಷ್ಟ ಪಡಬೇಕಾಗುತ್ತೆ. ಅಯ್ಯೋ ಬೆಳಗಾದ್ರೂ ಯಾಕಾಯ್ತಪ್ಪ ಅನ್ನುವಂತಹ ಬೇಸರ ಆಗ್ಬಿಡುತ್ತೆ, ಮನುಷ್ಯಗೆ ನೋವಾಗ್ಬಿಡುತ್ತೆ. ಟ್ರಾವೆಲಿಂಗ್ ಮಾಡೋದ್ರಲ್ಲಿನೇ ಸಮಯ ವ್ಯರ್ಥ ಆಗ್ಬಿಡುತ್ತೆ, ಅಥವಾ ಕೆಲಸ ಮಾಡೋದಕ್ಕೆ ಒಲ್ಲದ ಮನಸ್ಸಿನಿಂದ ಕೆಲಸ ಮಾಡಬೇಕಾಗತ್ತೆ. ಇಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರು ಕೂಡ ಅಂದುಕೊಂಡಂತ ರಿಸಲ್ಟ್ ಬರದಿರೋರಿಲ್ಲ. ಮತ್ತೆ ಯಾವುದೋ ಒಂದು ಬಿಸ್ನೆಸ್ ಮಾಡ್ಬೇಕಂತೀವಿ, ಆ ಬಿಸ್ನೆಸ್ ಅಲ್ಲಿ ಕೈ ಸುಟ್ಕೊಂಡ್ಬಿಡ್ತೀವಿ, ಅಲ್ಲೂ 108 ಸಮಸ್ಯೆಗಳು, ಜನರು ಯಾರು ಅರ್ಥ ಮಾಡ್ಕೊಳ್ಳದೆ ಹೋಗ್ಬೋದು. ಮತ್ತೆ ಪಾರ್ಟ್ನರ್ ಇಂದ ಬಿಸ್ನೆಸ್ ಮಾಡಿರ್ತೀವಿ, ಅದರಿಂದನೂ ಕೂಡ ಕೆಲವೊಂದು ಸಮಸ್ಯೆಗಳಾಗ್ಬೋದು. ಎಲ್ಲೋ ನಾವು ಸಾಲ ತೆಗೆದುಕೊಂಡು ಮಾಡಿರ್ತೀವಿ, ಕೊಟ್ಟಿರೋ ಸಾಲ ವಾಪಸ್ ಕೊಡ್ಲಿಕ್ಕೆ ಆಗದೆ ಇರ್ಬೋದು. ಜೀವನದಲ್ಲಿ ಒಂದಲ್ಲ ಎರಡಲ್ಲ ಸಾಕಷ್ಟು ಸಮಸ್ಯೆಗಳು ಬರ್ತಾ ಇರ್ತಕ್ಕಂಥದ್ದು, ವಿಪರೀತ ಟೆನ್ಷನ್ನು, ವಿಪರೀತ ಒತ್ತಡ, ವಿಪರೀತ ಖರ್ಚು, ಈ ರೀತಿಯ ಒಂದು ಒತ್ತಡದ ಜೀವನದಲ್ಲಿ ಮನುಷ್ಯ ಬದುಕ್ತಾ ಇದ್ದಾನೆ. ನೋಡಿ, ಈ ಸಮಸ್ಯೆಗಳಿಗೆ ನವಗ್ರಹ ರತ್ನಗಳಿಂದ ಅನೇಕ ಪರಿಹಾರಗಳನ್ನ ನಾವು ಪಡ್ಕೋಬಹುದು. ಹಿಂದಕ್ಕೆ ಋಷಿಮುನಿಗಳು ಬಹಳಷ್ಟು ಈ ಒಂದು ಸಮಸ್ಯೆಗೆ ಒಂದು ಪರಿಹಾರವನ್ನ ಕಂಡುಕೊಂಡಿರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದಾಗಿದೆ. ನೋಡಿ, ವೃತ್ತಿಗೆ ವಿದ್ಯಾಭ್ಯಾಸನೇ ಮುಖ್ಯ ಅಲ್ಲ. ಎಷ್ಟೋ ಜನ ವಿದ್ಯೆ ಇರೋದಿಲ್ಲ, ಆದ್ರೆ ಕೆಲಸ ತುಂಬಾ ಉದ್ಯಮದಲ್ಲಿ ಬಹಳಷ್ಟು ಹೆಸರನ್ನ ಮಾಡಿರ್ತಕ್ಕಂಥದ್ದವರನ್ನು ನಾವು ನೋಡಿದೀವಿ. ಇನ್ನು ಸ್ವಂತ ಉದ್ಯಮ ಮಾಡಿ ನಾನಾ ತೊಂದರೆಗಳನ್ನ ಅನುಭವಿಸಿದವರಂತೂ ನೋಡಿದೀವಿ, ಮತ್ತೆ ಅನೇಕ ಸಮಸ್ಯೆಗಳನ್ನ ಅನುಭವಿಸಿದವರನ್ನು ನಾವು ನೋಡಿದೀವಿ. ಈ ಅಡ್ಡಿ ಆತಂಕಗಳು, ಮತ್ತೆ ಕೆಲಸಗಾರರಿಂದ ಸಮಸ್ಯೆಗಳು, ಮಾಲೀಕರಿಂದ ಸಮಸ್ಯೆಗಳು, ಸರ್ಕಾರದ ಕೆಲಸಗಳಿಂದ ಬರಬಹುದಾಗಿರುವಂತಹ ಹಣ ಬರಲ್ಲ, ಆಗ್ಬೇಕಾಗಿರುವಂತಹ ಕೆಲಸ ಆಗಲ್ಲ, ಮತ್ತೆ ವ್ಯಾಪಾರದಲ್ಲಿ ಅನೇಕ ವಿಘ್ನಗಳು, ಅನೇಕ ಜನರಿಂದ ಸಮಸ್ಯೆಗಳನ್ನ ನಾವು ಇಲ್ಲಿ ಅನುಭವಿಸ್ತಾ ಇರತಕ್ಕಂಥದ್ದು. ಈ ರೀತಿಯ ತೊಂದರೆಗಳನ್ನ ನವರತ್ನಗಳಿಂದ ಯಾವ ರೀತಿ ನಿವಾರಣೆ ಮಾಡ್ಕೋಬಹುದು ಅನ್ನುವಂಥದ್ದನ್ನ ನಮ್ಮ ಋಷಿಮುನಿಗಳು ಬಹಳಷ್ಟು ವಿಷಯಗಳನ್ನ ವಿಸ್ತೃತವಾಗಿ ಬರೆದಿದ್ದಾರೆ. ನಮಗಿಲ್ಲಿ ಮಾಹಿತಿಗಳು ಸಿಗ್ತವೆ.
ಇನ್ನು ನೀವು ಚಿಂತೆ ಮಾಡ್ಕೊಂತ ಕುಂತು ಸಮಯವನ್ನು ವ್ಯರ್ಥ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ಉಪಾಯವಾಗಿ ಯಾವ ರೀತಿ ಒಂದು ಪರಿಹಾರವನ್ನು ಕಂಡುಕೋಬೇಕು ಅನ್ನುವಂಥದ್ರ ಬಗ್ಗೆ ಇವತ್ತಿನ ಒಂದು ಟಾಪಿಕ್ ಇರತಕ್ಕಂಥದ್ದು. ಒಂದೊಂದು ಗ್ರಹಗಳ ಬಗ್ಗೆನೇ ನಾವು ಇಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗೋಣ. 9 ಗ್ರಹಗಳು, ಒಂದೊಂದು ಗ್ರಹಗಳು ಏನೆಲ್ಲ ಒಂದು ಇಂಥ ವಿಘ್ನಗಳಿಗೆ ಯಾವೆಲ್ಲ ಒಂದು ಪರಿಹಾರಗಳನ್ನ ನಾವು ಸಿಗಬಹುದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಗ್ತಾ ಹೋಗ್ತದೆ. ಹಾಗಾಗಿ 9 ವಿಡಿಯೋಗಳಾಗ್ತವೆ. 9 ವಿಡಿಯೋಗಳನ್ನ ನೀವು ಒಂದೊಂದಾಗಿ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಈ ತರ ನೋಡ್ಕೊಂತ ಬಂದ್ರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಗೊತ್ತಾಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ಇನ್ ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಇನ್ನು ಈ ವಿಡಿಯೋದಲ್ಲಿ ಪುಷ್ಯರಾಗ ರತ್ನದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಇದು ನಮ್ಮ 5ನೇ ವಿಡಿಯೋ ಆಗಿರತಕ್ಕಂಥದ್ದು. 9 ಒಂದು ರತ್ನದ ಒಂದು ವಿಡಿಯೋಗಳು ಸಿಗ್ತವೆ ನಿಮಗೆ. ಈ ಪುಷ್ಯರಾಗ ಗುರು ರತ್ನದ, ಗುರುಗ್ರಹದ ರತ್ನವಾಗಿರುವಂಥದ್ದು ಪುಷ್ಯರಾಗ ಅನ್ನುವಂಥದ್ದು. ಇದು ಸದಾ ಬೆಲೆ ಬಾಳುವಂತಹ ರತ್ನ ಆಗಿರತಕ್ಕಂಥದ್ದು. ಇದರಲ್ಲಿಯೂ ಕೂಡ ಉಪರತ್ನಗಳು ನಿಮಗೆ ಸಿಗುವಂಥದ್ದು. ಅವು ಸಹ ಮೂಲ ರತ್ನದಷ್ಟೇ ಫಲಗಳನ್ನು ನೀಡ್ತಕ್ಕಂಥದ್ದು. ಸಾಧ್ಯವಾದಷ್ಟು ಒಂದು ಒರಿಜಿನಲ್ ಹರಳನ್ನು ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿಕೊಳ್ಳಿ. ನೋಡಿ, ಇದು ಧನಕಾರಕ ರತ್ನ ಆಗಿರ್ತಕ್ಕಂಥದ್ದು. ಪುಷ್ಯರಾಗ ಅನ್ನುವಂಥದ್ದು ಧನಕಾರಕ ರತ್ನ. ಇದು ಧಾರಣೆಯಿಂದ ಧನ ಸಂಗ್ರಹ ಶಕ್ತಿ ಅಧಿಕವಾಗುವಂತಹ ಸನ್ನಿವೇಶಗಳು ಇರತಕ್ಕಂಥದ್ದು. ಎಂದು ಹಣಕಾಸಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರುವಂಥದ್ದು ತುಂಬಾ ಕಡಿಮೆ ಆಗುತ್ತೆ. ಹಣಕಾಸಿಗೆ ಕೊರತೆ ಉಂಟಾಗೋದಿಲ್ಲ. ನಿಮಗ್ ಬರುವಂತಹ ದುಡ್ಡುಗಳು ಬರ್ತಕ್ಕಂಥದ್ದು. ನೀವು ಯಾರಿಗೋ ಕೊಡಬೇಕಾಗಿದ್ರೆ ಕೊಡ್ತೀರಿ. ಮತ್ತೆ ಖರ್ಚು ವೆಚ್ಚಗಳಲ್ಲಿ ಕಡಿವಾಣ ಆಗುತ್ತೆ, ಆದಾಯದ ಮೂಲ ದ್ವಿಗುಣ ಆಗುತ್ತೆ, ಧನ ಸಂಗ್ರಹಣೆ ಜಾಸ್ತಿ ಆಗುವಂಥದ್ದು ಪುಷ್ಯರಾಗವನ್ನ ಧರಿಸ್ತಕ್ಕಂಥದ್ರಿಂದ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಇನ್ನು ಹೆಚ್ಚಾಗಿ ಧನ ಸಂಪಾದನೆ ಮಾಡಬೇಕು ಅಂತಂದ್ರೆ ಈ ಒಂದು ರತ್ನವನ್ನ ಧಾರಣೆಯನ್ನ ಮಾಡ್ಕೋಬೇಕಾಗುತ್ತೆ. ಇನ್ನು ಈ ಧನ ಓಡಾಡುವ ಸ್ಥಳಗಳಾದ ಟ್ರೇಜರಿ, ಬ್ಯಾಂಕಿಂಗು, ಕ್ಯಾಶಿಯರು, ವ್ಯಾಪಾರಸ್ಥರು, ಏಜೆನ್ಸಿ, ಬಡ್ಡಿ ವ್ಯಾಪಾರದಾರರು, ಚಿನ್ನಾಭರಣ ವ್ಯಾಪಾರಸ್ಥರು ಹಣದ ವ್ಯವಹಾರಗಳಲ್ಲಿ ತೊಡಗಿಕೊಳ್ಳುವಂತಹ ಸನ್ನಿವೇಶಗಳು ಕಂಡುಬರುವಂಥದ್ದು. ಈ ಎಲ್ಲ ಕ್ಷೇತ್ರದಲ್ಲಿ ನೀವು ಹಣಕಾಸಿನ ವ್ಯವಹಾರ ಮಾಡ್ತಾ ಇದ್ದೀರಿ, ಹಣಕಾಸಿಗೆ ಸಂಬಂಧಪಟ್ಟಂತಹ ವ್ಯವಹಾರವನ್ನ ಮಾಡ್ತಾ ಇದ್ದೀರಿ, ಬ್ಯಾಂಕಲ್ಲಿ, ಆಗ್ಲೇ ಹೇಳಿದಾಗೆ ಟ್ರೇಜರಿನಲ್ಲಿ, ಇಂತಹ ಒಟ್ಟಾರೆ ಹಣಕ್ಕೆ ಸಂಬಂಧಿಸಿರ್ತಕ್ಕಂಥ ಏನಾದರೂ ವ್ಯಾಪಾರ ವಹಿವಾಟು ವಿಷಯಗಳೇನಾದರೂ ಇತ್ತು ಅಂತಂದ್ರೆ ಈ ಪುಷ್ಯರಾಗವನ್ನು ಧಾರಣೆ ಮಾಡ್ಕೋಬೇಕಾಗುತ್ತೆ. ಈ ಪುಷ್ಯರಾಗ ಧಾರಣೆ ಮಾಡ್ಕೊಳ್ಳೋದ್ರಿಂದ ಎಲ್ಲ ಕೆಲಸಗಳಲ್ಲಿ ನಿಮಗೆ ಜಯವನ್ನ ಕಾಣುವಂಥದ್ದು, ಸಫಲತೆಯನ್ನು ಕಾಣುವಂಥದ್ದು ಕಂಡು ಬರ್ತಕ್ಕಂಥದ್ದು. ಅಲ್ಲದೆ ಈ ಧರ್ಮ ಸಂಬಂಧಿತ ಕೆಲಸಗಳಲ್ಲಿ ಮತ್ತೆ ಈ ಧರ್ಮೋಪದೇಶ ಮಾಡ್ತಕ್ಕಂಥದ್ರಲ್ಲಿ ಜೊತೆಗೆ ಈ ಕಾಯಿಲೆ ಇರ್ಬೋದು, ಕಾಯಿಲೆ ನಿವಾರಣೆ ಆಗುತ್ತೆ, ಧರ್ಮ ಕಾರ್ಯಗಳಲ್ಲಿ ಜಯ ಸಿಗುತ್ತೆ. ಮತ್ತೆ ನ್ಯಾಯಸ್ಥಾನದಲ್ಲಿ ಇರ್ತಕ್ಕಂಥದ್ದು, ನ್ಯಾಯಾಧೀಶರಾಗುವಂಥದ್ದು, ಉಪಾಧ್ಯಾಯರಾಗುವಂಥದ್ದು, ಇನ್ನೊಬ್ಬರಿಗೆ ಬೋಧನೆಯನ್ನು ಕೊಡುವಂಥದ್ದು, ಮತ್ತೆ ಧರ್ಮ ಸಂಸ್ಥಾಪನೆ ಮಾಡ್ತಕ್ಕಂಥದ್ದು, ಎಲ್ಲರಲ್ಲೂ ಪ್ರೀತಿ ಕರುಣೆಯನ್ನು ಹೊಂದಿರತಕ್ಕಂಥದ್ದು, ಎಲ್ಲರನ್ನೂ ಸಮಾನವಾಗಿ ನೋಡ್ತಕ್ಕಂಥದ್ದು, ನ್ಯಾಯವನ್ನು ಒದಗಿಸ್ತಕ್ಕಂಥದ್ದು, ಜೊತೆಗೆ ಬೋಧನೆಯನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಈ ಪುಷ್ಯರಾಗ ರತ್ನವನ್ನು ಧರಿಸ್ತಕ್ಕಂಥದ್ರಿಂದ ಶುಭವಾಗುವಂಥದ್ದು. ವಿದ್ವಾಂಸರಾಗಬಹುದು, ಪುರೋಹಿತರಾಗಬಹುದು, ಸಂಸ್ಕೃತ ಪಂಡಿತರಾಗುವಂಥದ್ದು, ಈ ಎಲ್ಲ ಕ್ಷೇತ್ರದಲ್ಲಿ ಇರುವಂಥ ವಿಘ್ನಗಳು ನಿವಾರಣೆ ಆಗುವಂಥದ್ದು ಈ ರತ್ನವನ್ನು ಧಾರಣೆ ಮಾಡ್ತಕ್ಕಂಥದ್ರಿಂದ. ಮಂತ್ರಿ ಮಹೋದಯರು ಅಥವಾ ವರಿಷ್ಠ ಅಧಿಕಾರಿಗಳು, ಖಾಸಗಿ ಕಾರ್ಯದರ್ಶಿಗಳು, ವಿದೇಶ ಕಂಪನಿಯಲ್ಲಿರ್ತಕ್ಕಂಥವರು, ಇಂತಹವರಿಂದ ನಿಮಗೆ ಲಾಭ ಆಗುತ್ತೆ. ಇಂಥ ಕ್ಷೇತ್ರದಿಂದ ನಿಮಗೆ ಒಳ್ಳೆಯ ಫಲಗಳು ಸಿಗುವಂತಹ ಸನ್ನಿವೇಶಗಳು ಕಂಡು ಬರ್ತಾ ಇರತಕ್ಕಂಥದ್ದು. ನೋಡಿ, ಈ ಆಯುರ್ವೇದ ಕ್ಷೇತ್ರದಲ್ಲಿ ಮಹೋನ್ನತ ಸಾಧನೆಯನ್ನು ಮಾಡ್ತಕ್ಕಂಥದ್ದು, ಇಂಥ ಕ್ಷೇತ್ರದಲ್ಲಿರುವಂಥವ್ರಿಗಿರುವಂಥ ಎಲ್ಲ ವಿಘ್ನಗಳು ನಿವಾರಣೆ ಆಗುತ್ತೆ. ಇನ್ನು ಈ ಅಂಕಗಣಿತದಲ್ಲಿರ್ತಕ್ಕಂಥವರು ಒಳ್ಳೆಯ ಸಾಧನೆ ಮಾಡಲಿಕ್ಕೆ ಈ ಒಂದು ರತ್ನ ಧಾರಣೆಯನ್ನು ಮಾಡ್ತಕ್ಕಂಥದ್ರಿಂದ ಬಹಳಷ್ಟು ಅನುಕೂಲಕರವಾಗಿರ್ತಕ್ಕಂಥ ಫಲಗಳು ಸಿಗುವಂಥದ್ದು. ಇನ್ನು ಈ ಧಾರ್ಮಿಕ ತತ್ವ ಹೆಚ್ಚಾಗುವಂತಹ ಸನ್ನಿವೇಶಗಳು, ಗುರು ಹಿರಿಯರಲ್ಲಿ ಭಕ್ತಿ, ಗುರು ಹಿರಿಯರಲ್ಲಿ ಪ್ರೀತಿ, ಮನುಷ್ಯರಲ್ಲಿ ಒಂದು ಪ್ರೇಮತ್ವ ಅನ್ನುವಂಥದ್ದು ಉಲ್ಬಣ ಆಗುತ್ತೆ. ಒಂದು ಕರುಣೆ, ಒಂದು ದಯಾಗುಣ ಅನ್ನುವಂಥದ್ದು ನಿರ್ಮಾಣ ಆಗುವಂಥದ್ದು, ಗುರುಬಲ ಉಂಟಾಗುವಂತಹ ಸನ್ನಿವೇಶಗಳು ಈ ಒಂದು ರತ್ನ ಧಾರಣೆಯಿಂದ ಆಗುವಂತಹ ಸನ್ನಿವೇಶಗಳು. ಯಾಕಂದ್ರೆ ಗುರುಗ್ರಹದ ರತ್ನವಾಗಿರುವಂಥದ್ರಿಂದ ಎಲ್ಲಾ ಕೆಲಸಗಳು ಸರಿಯಾದ ವೇಳೆಯಲ್ಲಿ ನಡೆಯುವಂತಹ ಸನ್ನಿವೇಶಗಳು ಕಂಡುಬರುತ್ತೆ. ಬ್ಯಾಂಕು ಅಥವಾ ಶೇರ್ಗಳಲ್ಲಿ ನಿಮಗೆ ಧನ ಹೂಡುವಿಕೆಯಿಂದ ಬಹಳಷ್ಟು ಅನುಕೂಲತೆಗಳು ಉಂಟಾಗುವಂತಹ ಸನ್ನಿವೇಶಗಳು ಕಂಡು ಬರ್ತಾ ಇರತಕ್ಕಂಥದ್ದು ಈ ರತ್ನ ಧಾರಣೆಯಿಂದ. ಇನ್ನು ಈ ವ್ಯಾಕರಣ ಜೊತೆಗೆ ಸಂಸ್ಕೃತ ಮತ್ತೆ ಮಂತ್ರೋಚ್ಚರಣೆ, ಆಗಮಶಾಸ್ತ್ರ, ವೈದಿಕ ಶಾಸ್ತ್ರ, ಪೂಜೆ, ಶಾಂತಿ ಕರ್ಮಗಳನ್ನ ಶಾಸ್ತ್ರಾಧಾರ ರೀತಿಯಲ್ಲಿ ಮಾಡಿರುವಂತಹ ಅರ್ಚಕರಾಗಬಹುದು ಅಥವಾ ಇಂಥ ಕ್ಷೇತ್ರದಲ್ಲಿ ಒಳ್ಳೆಯ ಸಾಧನೆಯನ್ನು ಕೂಡ ಮಾಡುವಂತಹ ಸನ್ನಿವೇಶಗಳು ನೀವು ಕಂಡು ಬರ್ತಕ್ಕಂಥದ್ದು. ಇನ್ನು ನಿಮ್ಮ ಮಾಡುವಂತಹ ವೃತ್ತಿಯಲ್ಲಿ ಒಳ್ಳೆಯ ಅನುಕೂಲತೆಗಳು ಇರುವಂತ ಎಲ್ಲ ವಿಘ್ನಗಳು ನಿವಾರಣೆ ಆಗಬೇಕು ಅಂತಂದ್ರೆ ಈ ಪುಷ್ಯರಾಗ ರತ್ನವನ್ನು ಧಾರಣೆ ಮಾಡ್ತಕ್ಕಂಥದ್ರಿಂದ ಅಂತಹ ಅದ್ಭುತವಾದಂತಹ ಫಲಗಳು ಸಿಗ್ತಾ ಇರ್ತಕ್ಕಂಥದ್ದು. ಇದು ನಮ್ಮ ಐದನೇ ವಿಡಿಯೋ ಆಗಿರುವಂಥದ್ದು. 9 ರತ್ನದ ವಿಡಿಯೋಗಳು ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಇದು 5ನೇ ಭಾಗ. ಉಳಿದಿರುವಂಥ ವಿಡಿಯೋಗಳನ್ನು ನೋಡ್ಕೊಳ್ಳಿ. ಎಲ್ಲ 9 ವಿಡಿಯೋಗಳನ್ನು ನೋಡಿಕೊಂಡು ಅದರ ಮಹತ್ವವನ್ನು ಪಡ್ಕೊಂಡು ಯಾವ ಯಾವ ರತ್ನಗಳು ಯಾವ ಯಾವ ಕೆಲಸಗಳಿಗೆ ಉಪಯೋಗ ಆಗುತ್ತೆ ಅನ್ನುವಂಥದ್ರ ಅರಿವನ್ನು ಪಡ್ಕೊಂಡು ಆ ರೀತಿಯಲ್ಲಿ ಧಾರಣೆ ಮಾಡಿಕೊಳ್ಳಿ. ಖಂಡಿತ ಒಳ್ಳೆ ಫಲ ಸಿಗುತ್ತೆ. ಒಳ್ಳೆ ಫಲ ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.